ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ಹಲವಾರು ವರ್ಷಗಳಿಂದ ದಶಮುಖ ಎಂಬ ಪತ್ರಿಕೆಯ ಮೂಲಕ ಚಿರಪರಿಚಿತರಾಗಿರುವ ದಶಮುಖ ಸಾಮಾಜಿಕ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಎಚ್ ಕೆ ಬೊಮ್ಮೇಗೌಡರ ನೇತೃತ್ವದಲ್ಲಿ ಬಿಳೇಕಳ್ಳಿಯ ಕಲ್ಯಾಣ ಮಂಟಪದಲ್ಲಿ ನಾಟಿ ಕೋಳಿ ಸಾಂಬಾರಿನಲ್ಲಿ ರಾಗಿ ಮುದ್ದೆ ಉಣ್ಣುವ ಸ್ಪರ್ಧೆ ಮತ್ತು ರಾಗಿ ಮಹತ್ವದ ಕುರಿತು ಉಪನ್ಯಾಸ ಕಾರ್ಯಕ್ರಮಕ್ಕೆ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿಯವರು ಮುಖ್ಯ ಅತಿಥಿಗಳಾಗಿ, ಶಾಸಕ ಸತೀಶ್ ರೆಡ್ಡಿಯವರು ಮತ್ತು ಮಾಜಿ ಬಿಬಿಎಂಪಿ ಸದಸ್ಯರುಗಳಾದ ಶ್ರೀಮತಿ ಭಾಗ್ಯಲಕ್ಷ್ಮಿ ಮುರಳಿ ಹಾಗೂ ಮುಖಂಡರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸ್ಪರ್ಧೆ ಕಾರ್ಯಕ್ರಮಕ್ಕೆ ರಾಜ್ಯದ ಮೂಲೆಗಳಿಂದ ಆಗಮಿಸಿದ್ರು.
ಇವತ್ತು
ಸ್ಪರ್ಧೆಯಲ್ಲಿ ಗೆದ್ದವರಿಗೆ ಬಹುಮಾನ ವಿತರಿಸಿದರು. ಅಧ್ಯಕ್ಷರಾದ ಬೊಮ್ಮೇಗೌಡ ಅವರು ಮಾತನಾಡಿ, ಪಿಜ್ಜಾ, ಬರ್ಗರ್, ನೂಡಲ್ಸ್ ತಿನ್ನೋದು ಬಿಡಿ, ರಾಗಿ ಗಂಜಿ, ರಾಗಿ ಮುದ್ದೆ ತಿಂದು ಆರೋಗ್ಯವಾಗಿರಿ ಎಂದು ಹೇಳಿದರು. ಇನ್ನು ಶಾಸಕ ಸತೀಶ್ ರೆಡ್ಡಿ ಮಾತನಾಡಿ, ಇಟ್ಟಂ ಬಿಟ್ಟಂ ಕೆಟ್ಟಂ ಎಂಬ ಗಾದೆ ಮಾತನ್ನ ಹೇಳಿ ಮಾಜಿ ಪ್ರಧಾನಿ ದೇವೇಗೌಡರು ಅವರ ಆರೋಗ್ಯದ ಗುಟ್ಟು ಇದೆ ಅಂತ ಹೇಳಿದರು. ಇನ್ನು ಆಹಾರದ ಬ್ರಾಂಡ್ ಅಂಬಾಸಿಡರ್ ಎಚ್ ಡಿ ದೇವೇಗೌಡರು ಎಂದು ಹೇಳಿದರು. ಮಂಡ್ಯದ ಈರೇಗೌಡರು ಮೂರು ಕೆಜಿ ರಾಗಿ ಮುದ್ದೆಯನ್ನ ತಿಂದು ಪ್ರಥಮ ಬಹುಮಾನ ಪಡೆದಿದ್ದಾರೆ. ಇನ್ನು ಎರಡನೇ ಬಹುಮಾನವನ್ನ ಬೊಮ್ಮನಹಳ್ಳಿ ಕ್ಷೇತ್ರದ ದೇವರ ಚಿಕ್ಕನಹಳ್ಳಿಯ ಪ್ರೇಮ್ ಎರಡನೇ ಸ್ಥಾನವನ್ನ ಪಡೆದಿದ್ದಾರೆ. ಯಲಚೇನಹಳ್ಳಿಯ ರವಿ ಮೂರನೇ ಸ್ಥಾನ ಪಡೆದಿದ್ದಾರೆ.
ಒಳ್ಳೆಯ ಶಕ್ತಿಯುತವಾದಂತಹ ದೇಹದಾರ್ಢ್ಯತೆಯನ್ನು ಹೊಂದಿರ್ತಾರೆ. ಇವತ್ತು ಇಡೀ ಭಾರತೀಯ ಸೇನೆಯಲ್ಲಿ ನೀವು ಕರ್ನಾಟಕದ ಸೈನಿಕರ ಒಂದು ಪಾಲನ್ನ ಪಡ್ಕೊಂಡ್ರೆ ರಾಗಿ ಮುದ್ದೆ ತಿನ್ನುವಂತಹ, ಜೋಳವನ್ನು ಹಾರ್ಡ್ ಹಾರ್ಡ್ ಫುಡ್ ತಿನ್ನುವಂಥ ಜನರೇ ಹೆಚ್ಚಿದ್ದಾರೆ ಗೊತ್ತಾ? ಯಾರು ರಾಗಿಯನ್ನು ಊಟ ಮಾಡ್ತಾರೆ, ಯಾರು ಜೋಳವನ್ನು ಊಟ ಮಾಡ್ತಾರೆ, ಆ ಕುಟುಂಬದಿಂದ ಹೋದಂಥ ಮಕ್ಕಳು ಇವತ್ತು ಭಾರತೀಯ ಸೇನೆಯಲ್ಲಿದ್ದಾರೆ. ಹಾಗಾಗಿ ಶತ್ರುತ್ವ ಹೆಚ್ಚು ಚೆನ್ನಾಗಿದೆ. ನಾವು ಯಾರ ಮೇಲೆ ಬೇಕಾದರೂ ನ್ಯಾಯಯುತವಾಗಿ ಹೋರಾಟ ಮಾಡಿ ಈ ದೇಶವನ್ನ ರಕ್ಷಣೆ ಮಾಡಬಲ್ಲೆವು.
ಅರ್ಧ ಕೆಜಿ ಐನೂರು ಗ್ರಾಮು ಐನೂರು ಗ್ರಾಮ್ ಇದ್ರೆ ಹೆಚ್ಚು ಮುದ್ದೆ ಉಂಡವರಿಗೆ ಮಾತ್ರ ಬಹುಮತ ಇರುತ್ತದೆ. ಸ್ಪರ್ಧೆಯಲ್ಲಿ ಆರೋಗ್ಯದಲ್ಲಿ ವ್ಯತ್ಯಾಸವಾದಲ್ಲಿ ಟ್ರಸ್ಟ್ ಯಾವುದೇ ರೀತಿಯಲ್ಲಿ ಜವಾಬ್ದಾರರಾಗಿರುವುದಿಲ್ಲ. ಸಂಸ್ಥೆಯ ತೀರ್ಮಾನವೇ ಅಂತಿಮ ತೀರ್ಮಾನ. ಸ್ಪರ್ಧೆಯಲ್ಲಿ ಭಾಗವಹಿಸುವವರು ಒಂದು ಮೂರು ಆ, ಆಯ್ತು, ಅದು ನನಗೆ ಗೊತ್ತಿಲ್ಲ ಸ್ಪರ್ಧೆ. ಆ ಜಿ ಎಸ್ ಟಿ ಇಲ್ಲ, ಇದು G S T free, Modi ಸರ್ಕಾರ ಫ್ರೀಸ್ ಮಾಡಿದೆ. ಸ್ಟಾರ್ಟ್ ಅಂದ ತಕ್ಷಣ ಸ್ಟಾರ್ಟ್ ಮಾಡಿ. ವೆಂಕಣ್ಣ, ಸ್ಟಾರ್ಟ್ ಆದ್ಮೇಲೆ.
ಹಲೋ, ಹೊಡಿ ಮಗ, ಹೊಡಿ ಮಗ, ಹೊಡಿ ಮಗ. ಇಲ್ಲ ನೋಡಿ, ಯಾರು ನೀವು ನಾರ್ಮಲ್ ತಿನ್ನಿ. ವಾಚು ವಾಚ್ ಎಲ್ಲಿದೆ? ಹಾ, ಸ್ವಲ್ಪ ಹಿಂದೆ ಬನ್ನಿ. ದಯವಿಟ್ಟು ದಯವಿಟ್ಟು ನಮ್ಮ ವೀಕ್ಷಕರು ಹಿಂದೆ ಬರ್ಬೇಕು. ಕ್ಯಾಮ್ರಾಗಳಿಗೆ ಅಡ್ಡ ಆಗ್ತಾ ಇದೆ, ಮೀಡಿಯಾದವ್ರಿಗೆ ಅಡ್ಡ ಆಗ್ತಾ ಇದೆ. ದಯವಿಟ್ಟು ಹಿಂದೆ ಬನ್ನಿ, ದಯವಿಟ್ಟು ಹಿಂದೆ ಬನ್ನಿ. ಮೀಡಿಯಾದವ್ರಿಗೆ ಅಡ್ಡ ಬರಬೇಡಿ ದಯವಿಟ್ಟು. ಫೋಟೋ ನೋಡ್ತಾ ಇದ್ರು. ಆ ಬರ್ಕೊಳ್ಳಿ ಬರ್ಕೊಳ್ಳಿ, ತಗೊಳ್ಳಿ, ಒಂದು ಸ್ಲಿಪ್ ಮಾಡ್ಕೊ, ಸ್ಲಿಪ್ ಮಾಡ್ಕೊ, ಪರವಾಗಿಲ್ಲ, ಸ್ಲಿಪ್ ಮಾಡ್ಕೊ. ಹನ್ನೆರಡು ನಂಬರ್ ನಿಧಾನ ಮಾಡ್ಲಿ ಲೋಕೇಶ್, ಆರಾಮ ಮಾಡು. ಎರಡನೇದ ಪರವಾಗಿಲ್ಲ, ಗುಡ್, ಟ್ರೈ ಮಾಡು. ಹಾಂ, ಮೂರನೇದು ಮೂರನೇದು ಬೇಡ, ಗುಡ್, ನಿಧಾನ ಮಾಡು, ನಿಧಾನ ಮಾಡು. ಕೊಡಿ ಹಾಗೆ ನಿಧಾನವಾಗಿ ಮಾಡಿ. ಈಗ ಆಲ್ರೆಡಿ ಮೂರು ಮುದ್ದೆ ಊಟ ಮಾಡಿದ್ರು ಇದ್ದಾರೆ, ಲೀಡಿಂಗ್ ಇದ್ದಾರೆ. ಹದಿನೈದು ಸೆಕೆಂಡು ಕೊನೆ. ಹೋಗ್ಬಿಡಿ. ಹತ್ತು, ಒಂಬತ್ತು, ಎಂಟು, ಏಳು, ಆರು, ಮೂರು, ಎರಡು, ಒಂದು, ಎರಡು. ಮೊದಲನೇ ಸ್ಥಾನನೂ ಸಹ ಲಾಸ್ಟ್ ಟೈಮ್ ತಗೊಂಡಿದ್ರು. ಇದು ಈ ಸತಿ ತಗೋತಾ ಇದ್ದಾರೆ. ಮುಂದಿನ ವರ್ಷನೂ ಸಹ ಒಳ್ಳೆ ಪ್ರಯತ್ನ. ಆ, ಎ- ಎರಡು ಸ್ಥಾನ ಮಂಡ್ಯ ಜಿಲ್ಲೆಗೆ ಹೋಗಿದೆ. ರಾಗಿ ಪ್ರಸಿದ್ಧಿ, ರಾಗಿ.
ಸ್ಪರ್ಧೆ ನಡೆದ ಒಂದು ಸ್ಪರ್ಧೆ ಏರ್ಪಟ್ಟಿದ್ದಾರೆ.
ಪಿಜ್ಜಾ ಬರ್ಗರ್ ಕಾಲದಲ್ಲೂ ಕೂಡ ಮುದ್ದೆ ಊಟವನ್ನ ಉತ್ತೇಜನ ಮಾಡಲಿಕ್ಕೆ ಹಮ್ಮಿಕೊಂಡಂತ ನಮ್ಮ ಬೊಮ್ಮೇಗೌಡರು, ರವಿಶಂಕರ್ ಅವರು, ನಮ್ಮ ರವಿ ಅವರು, ನಮ್ಮ ಬೆಟ್ಟೇಗೌಡರು, ಮುರಳಿ ಅವರು, ನಮ್ಮೆಲ್ಲ ಲೋಕೇಶ್ ಅಣ್ಣ ಅವರು, ಅವ್ರಿಗೆ ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ಗ್ರಾಮೀಣದ ಊಟದ ರುಚಿನೇ ಬೇರೆ. ಅದು ಮಂಡ್ಯ ಆ ಭಾಗದ ಒಂದು ನಾಟಿ ಕೋಳಿ ಅಥವಾ ಕುರಿ ಇರ್ಬೋದು, ಆ ರೀತಿಯಾದಂಥ ಅಡುಗೆಯನ್ನು ಮಾಡೋವಂಥದ್ದೇ ವಿಶಿಷ್ಟವಾಗಿ ತುಂಬ ಚೆನ್ನಾಗಿ ಮಾಡೋವಂಥದ್ದನ್ನು ನಾನು ನೋಡಿದ್ದೇನೆ. ಇವತ್ತು ಕೂಡ ನಾನು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೆ. ಉತ್ತೇಜನ ಮಾಡುವಂಥದ್ದು ಮತ್ತು ಆರೋಗ್ಯದಿಂದನೂ ಕೂಡ ಒಳ್ಳೆಯದು. ಯಾಕಂದರೆ ಪಿಜ್ಜಾ ಬರ್ಗರ್ಗಳು ತಿಂದರೆ ನಮ್ಮ ಆರೋಗ್ಯ ಸರಿ ಇರಲ್ಲ. ಅದಕ್ಕೆ ಮುದ್ದೆ ಊಟ ತಿಂದಾಗ ಮಾತ್ರನೇ ಆರೋಗ್ಯ ಚೆನ್ನಾಗಿರುವಂಥದ್ದು. ಇವತ್ತು ಉದಾಹರಣೆ ಕೊಡಬೇಕು ಅಂತ ಹೇಳಿದ್ರೆ ಮಾಜಿ ಪ್ರಧಾನಿಗಳು ನಮ್ಮ ದೇವೇಗೌಡರು ಅವರೇ ಇದಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ಇದ್ದಂಗೆ ಇಡೀ ಪ್ರಪಂಚಕ್ಕೆ ಪರಿಚಯ ಮಾಡಿಕೊಟ್ಟಂಥದ್ದು. ಅವ್ರು ಪ್ರಧಾನಿಗಳಾಗಿದ್ದಾಗಲೂ ಕೂಡ ಮುದ್ದೆ ಊಟವನ್ನು ಸವಿಯೋ ಮೂಲಕ ಕರ್ನಾಟಕದ ತಿನಿಸುಗಳ ಬಗ್ಗೆ ಪ್ರಪಂಚಕ್ಕೆ ಪರಿಚಯ ಮಾಡಿಕೊಟ್ಟಂಥದ್ದು. ಅದರಿಂದ ನಾವು ತಿನ್ನುವಂಥ ಊಟ ಮತ್ತು ನಮ್ಮ ಉಡುಗೆ, ನಮ್ಮ ಸಂಸ್ಕೃತಿ ದೇಶದಲ್ಲೇ ಅತ್ಯುತ್ತಮ ಅಂದರೆ ಕರ್ನಾಟಕ. ಅದರಿಂದ ಈ ರೀತಿಯ ಸ್ಪರ್ಧೆಯನ್ನು ಏರ್ಪಾಡು ಮಾಡೋ ಮೂಲಕ ನಮ್ಮ ತಿನಿಸುಗಳಿಗೆ ಒಂದು ಒಳ್ಳೆಯ ಅಭಿಪ್ರಾಯ ಮೂಡೋ ರೀತಿಯಲ್ಲಿ ಮಾಡ್ತಾ ಇರುವಂಥ ಈ ಎಲ್ಲ ತಂಡಕ್ಕೆ ನಾನು ಧನ್ಯವಾದವನ್ನು ಹೇಳ್ತೇನೆ. ನಾನು ಕೂಡ ಊಟವನ್ನು ಸವಿದೆ, ಅದ್ಭುತವಾಗಿತ್ತು. ಎಲ್ಲರೂ ಇದರಲ್ಲಿ ಭಾಗವಹಿಸಿ ಅಂತ ನಾನು ಅವ್ರಿಗೆ ಹೇಳ್ತೇನೆ ಮತ್ತು ಅಭಿನಂದನೆಯನ್ನು ಕೂಡ ಹೇಳ್ತೇನೆ.
ದಶಮುಖ ಸಾಮಾಜಿಕ ಸೇವಾ ಟ್ರಸ್ಟ್ ಎಂಟನೇ ವಾರ್ಷಿಕೋತ್ಸವದ ಅಂಗವಾಗಿ ರಾಜ್ಯ ಮಟ್ಟದ ಒಂದು ರಾಗಿಯ ಮಹತ್ವದ ಕುರಿತು ಉಪನ್ಯಾಸ ಮತ್ತು ನಾಟಿ ಕೋಳಿ ಸಾಂಬಾರಿನಲ್ಲಿ ರಾಗಿ ಮುದ್ದೆ ಉಣ್ಣುವ ಸ್ಪರ್ಧೆಯನ್ನು ಏರ್ಪಡಿಸಿದ್ದೀವಿ. ಈಗಾಗಲೇ ಈ ಒಂದು ಕಾರ್ಯಕ್ರಮಕ್ಕೆ ಸ್ಥಳೀಯ ಶಾಸಕರಾದಂಥ ಸತೀಶ್ ರೆಡ್ಡಿ ಅವರು ಚಾಲನೆ ಕೊಟ್ಟಿದ್ದಾರೆ. ಮತ್ತೆ ಪರಮ ಪೂಜ್ಯ ಗುರುಗಳಾದಂಥ ನಿಶ್ಚಲಾನಂದನಾಥ ಮಹಾಸ್ವಾಮೀಜಿಯವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಇದರ ಉದ್ದೇಶ ಪಿಜ್ಜಾ, ಬರ್ಗರ್, ನೂಡಲ್ ಅನ್ನು ತಿನ್ನೋದು ಬಿಡಿ, ರಾಗಿ ಗಂಜಿ, ರಾಗಿ ಮುದ್ದೆ ತಿಂದು ಆರೋಗ್ಯದಿಂದಿರಿ ಎಂಬ ಒಂದು ಶೀರ್ಷಿಕೆ ಅಡಿಯಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ರಾಜ್ಯಾದ್ಯಂತ ಹಲವಾರು ಸ್ಪರ್ಧಾಳಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಉದ್ದೇಶ ಮುದ್ದೆಯನ್ನ ತಿನ್ನುವಂತ ಜನಗಳು ಜಾಸ್ತಿ ಆಗಬೇಕು ಮತ್ತು ರೈತರಿಗೆ ಒಂದು ಉತ್ತೇಜನ ನೀಡ್ತಕ್ಕಂಥ ಒಂದು ಕಾಯಕಲ್ಪ ನೀಡುವಕ್ಕೆ ಇವತ್ತು ನಮ್ಮ ದಶಮುಖ ಸಾಮಾಜಿಕ ಸೇವಾ ಟ್ರಸ್ಟ್ ಇವತ್ತು ಮುಂದಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಎರಡನೇ ರಾಜ್ಯ ಮಟ್ಟದ ಈ ಒಂದು ಉತ್ಸವವನ್ನ ಮಾಡ್ತಾ ಇದ್ದೀವಿ. ಇದು ಬಹಳ ಯಶಸ್ಸಿನ ರೀತಿಯಲ್ಲಿ ಜರುಗ್ತಾ ಇದೆ.
ಪ್ರೈಸ್
ಪ್ರೈಸು ಪ್ರಥಮ ಬಹುಮಾನವನ್ನಾಗಿ ಇಪ್ಪತ್ತೈದು ಸಾವಿರ ರೂಪಾಯಿಯನ್ನ ನಾವು ಹದಿನೈದು ನಿಮಿಷದಲ್ಲಿ ಹೆಚ್ಚು ಮುದ್ದೆಯನ್ನು ತಿಂದಂತವರಿಗೆ ಆ, ನಾವು ಇಪ್ಪತ್ತೈದು ಸಾವಿರ ರೂಪಾಯಿ ಬಹುಮಾನವನ್ನು ನೀಡ್ತಾ ಇದ್ದೀವಿ. ದ್ವಿತೀಯ ಬಹುಮಾನವನ್ನು ಹದಿನೈದು ಸಾವಿರ ರೂಪಾಯಿಯನ್ನ ನೀಡ್ತಾ ಇದ್ದೀವಿ. ತೃತೀಯ ಬಹುಮಾನವನ್ನ ಏಳುವರೆ ಸಾವಿರ ರೂಪಾಯಿಯನ್ನ ನೀಡ್ತಾ ಇದ್ದೀವಿ. ಮತ್ತೆ ಕೃಷಿ ಅಲ್ಲ ಕೃಷಿ ತಜ್ಞರಾದಂಥ ಡಾಕ್ಟರ್ ಸುರೇಶ್ ಮತ್ತು ಡಾಕ್ಟರ್ ವಸಂತ್ ಕುಮಾರ್ ತಿಂಬ ತಿಮ್ಕಾಪುರ ಅವರು ಈ ಒಂದು ರಾಗಿಯ ಮಹತ್ವದ ಬಗ್ಗೆ ಒಂದು ವಿಶೇಷವಾದಂಥ ಉಪನ್ಯಾಸವನ್ನ ನೀಡ್ತಾ ಇದ್ದಾರೆ. ಹಾಗಾಗಿ ಒಟ್ಟಾರೆ ಇಂಥ ಕಾರ್ಯಗಳು ಅಪರೂಪ. ಅಂತ ಕಾರ್ಯಗಳನ್ನ ಮಾಡುವುದಕ್ಕೆ ನಾವು ದಶಮುಖ ಸಾಮಾಜಿಕ ಸೇವಾ ಟ್ರಸ್ಟ್ನ ಎಲ್ಲ ಆ, ನಿರ್ದೇಶಕರು, ಅಧ್ಯಕ್ಷರು, ಉಪಾಧ್ಯಕ್ಷರುಗಳೆಲ್ಲ ಒಗ್ಗೂಡಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ.
ಟ್ರಸ್ಟಿಂದ ಮಾಡಿದ್ರು ರಾಗಿ ಮುದ್ದೆ ಊಟ ಚೆನ್ನಾಗಿತ್ತು. ಜನನು ಎಲ್ಲ ಸ್ಪಂದಿಸಿದ್ದಾರೆ. ಹಾಗೂ ಈಗ ಈಗ ಲೋಕಲ್ಲರ್ಗೂ ಒಂದು ಬಹುಮಾನ ಬಂದಿದೆ, ಎರಡನೇ ಬಹುಮಾನ. ಮೊದಲನೇ ಬಹುಮಾನ ಬಂದು ಮಂಡ್ಯ ಜಿಲ್ಲೆಗೆ ಹೋಗಿದೆ. ಮೂರನೇ ಬಹುಮಾನ ಬಂದು ನಮ್ಮ ಪಕ್ಕದ ವಾರ್ಡ್, ನಮ್ಮ ನಮ್ಮ ಕನಕಪುರ ರೋಡ್ಗೆ ಬಂದಿದೆ, ಎಲ್ಚನಹಳ್ಳಿಗೆ. ಸಂತೋಷ. ಈ ತರ ಕಾರ್ಯಕ್ರಮಗಳನ್ನ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಲಾಸ್ಟ್ ಟೈಮ್ ನಾಲ್ಕು ವರ್ಷ ಬಿಫೋರ್ ಮಾಡಿದ್ರು, ಹಾಗೆ ಈಗ ಎರಡನೇ ಟೈಮ್ ಮಾಡ್ತಾ ಇದ್ದಾರೆ. ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ ಅವಳು.
ಏನು ಇವತ್ತು ದಶಮುಖ ಸೇವಾ ಸಮಾಜ ಸೇವಾ ಟ್ರಸ್ಟ್, ದಶಮುಖ ಪತ್ರಿಕೆಯ ಸಂಪಾದಕರಾದಂಥ ಬೊಮ್ಮೇಗೌಡರ ಅವರ ಸಮಾಜಮುಖಿ ಟ್ರಸ್ಟ್ ಆದಂಥ ಆ, ದಶಮುಖ ಸ- ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ ಒಂದು ವಿಭಿನ್ನ ಕಾರ್ಯಕ್ರಮ. ಬೊಮ್ಮೇಗೌಡರು ಬನ್ನಿ.
ನೀವು ಮಾಡಿ.
ಆ, ಒಂದು ವಿಭಿನ್ನವಾದ ಕಾರ್ಯಕ್ರಮವನ್ನು ಅವರು ಏರ್ಪಡಿಸಿದ್ರು. ರಾಗಿ ಮು- ಮುದ್ದೆ, ನಾಟಿ ಕೋಳಿ ಜೊತೆಯಲ್ಲಿ ರಾಗಿ ಮುದ್ದೆ ಉಣ್ಣುವಂತ ಸ್ಪರ್ಧೆ. ಇದು ಒಂದು ಒಂದು ಕಲ್ಪನೆ. ಏನು ನಮ್ಮ ಒಕ್ಕಲಿಗ ಸಮಾಜ ಏನಿದೆ, ಆ ರಾಗಿ ಎನ್ನುವುದು ಒಂದು ವಿಶೇಷವಾದಂತ ಒಂದು ಆ ಆ ಹೆಸರು ಕೇಳಿದ ತಕ್ಷಣನೇ ಅದೊಂದು ಶಕ್ತಿ. ರಾಗಿ ಮುದ್ದೆ ಉಣ್ಣೋದು ಆರೋಗ್ಯಕ್ಕೆ ಒಳ್ಳೇದು, ಇದು ಎಲ್ಲ ಒಂದು ಇದಿರುತ್ತೆ. ಅಂತ ಸ್ಪರ್ಧೆ ಹಳ್ಳಿಗಳ ಕಡೆ ಇದು ನಡೀತಾನೆ ಇರುತ್ತೆ. ಈ ರೀತಿಯಾಗಿ ಸ್ಪರ್ಧೆ ಯಶಸ್ವಿಯಾಗಿ ನಡೆದಿದೆ ಇವತ್ತು. ಆ, ಹಲವಾರು ಜಿಲ್ಲೆಗಳಿಂದ ಹಲವಾರು ಸ್ಪರ್ಧೆಗಳು ಇಡೀ ಕರ್ನಾಟಕದಾದ್ಯಂತ ಬಂದಿದ್ರು. ಆ, ಹಲವಾರು ಸ್ಪರ್ಧೆಗಳು. ಈಗ ನೋಡಿ, ಕಾಂಪಿಟೇಷನ್ ಮೇಲೆ ಊಟ ಮಾಡಿದ್ರು. ಎಲ್ಲರೂ ಮೂರು ಕೆಜಿ ಹತ್ತತ್ರ ತಿಂದ್ರು. ಅಂದ್ರೆ ಐನೂರು ಕೆಜಿದು ಆರು ಮುದ್ದೆಗಳು ತಿನ್ಬೇಕಂದ್ರೆ ಅವರ ಶಕ್ತಿ ಸಾಮರ್ಥ್ಯ ಎಷ್ಟಿರ್ಬೇಕು ಅಂತ ನೋಡ್ಬೋದು. ಅದನ್ನ ಇವತ್ತು ನಾನು ತೀರ್ಪುಗಾರನಾಗಿ ಕಾರ್ಯನಿರ್ವಹಿಸಿದೆ. ಅದು ಇವತ್ತು ಯಶಸ್ವಿಯಾಗಿದೆ.
ದಸ್ ದಶಮುಖ ಸಾಮಾಜಿಕ ಸೇವಾ ಟ್ರಸ್ಟ್ ವತಿಯಿಂದ ಕಳೆದ ಮೂರು ನಾಲ್ಕು ವರ್ಷಗಳ ಹಿಂದೆ ಒಂದು ಸಾರಿ ಈ ತರ ಕಾರ್ಯಕ್ರಮವನ್ನು ಮಾಡಿದ್ರಂತೆ. ನಾಟಿ ಕೋಳಿಯಲ್ಲಿ ಮುದ್ದೆಯನ್ನ ತಿನ್ನುವಂತ ಒಂದು ಸ್ಪರ್ಧೆ ಬಹಳ ವಿಶೇಷವಾದದ್ದು. ಅದರಲ್ಲೂ ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂತಾರ ಮುದ್ದೆ ತಿನ್ನೋರು, ಮುದ್ದೆ ಇಷ್ಟಪಡುವಂತವ್ರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಸುಮಾರು ಜನ, ಸುಮಾರು ಹದಿನಾರು ಜನ, ಹದಿನೆಂಟು ಜನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ್ರು. ಒಬ್ರು ಮಂಡ್ಯದವರು, ಒಬ್ರು ಯಾರ ಗೌಡ್ರು, ಬಹಳ ಹಿರಿಯ, ಸುಮಾರು ಅರವತ್ತು ಅರವತ್ತೈದು ವರ್ಷ ಆಗಿರ್ತಕ್ಕಂಥ ವಯಸ್ಸಾದವರು ಇವತ್ತು ಕಾರ್ಯಕ್ರಮದಲ್ಲಿ ಪ್ರಥಮ ಬಹುಮಾನ ತೆಗೆದುಕೊಂಡು ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಕೂಡ ಪಡ್ಕೊಂಡಿದ್ದಾರೆ. ಒಂದು ವಿಶೇಷವಾದ ಕಾರ್ಯಕ್ರಮ. ಆ ಬಹಳ ನಮ್ಮ ನಿಶ್ಚಲಾನಂದ ಸ್ವಾಮೀಜಿಯವರು ಆ ಮತ್ತೆ ಬೆಳಿಗ್ಗೆ ಸತೀಶ್ ಶೆಟ್ಟಿ ಅವರು ಕೂಡ ಬಂದಿದ್ರು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ಲಿಕ್ಕೆ. ಒಂದು ವಿಶೇಷವಾದ ಕಾರ್ಯಕ್ರಮದಲ್ಲಿ ನಾನು ಕೂಡ ಪಾಲ್ಗೊಂಡಿರೋದು ನನಗೊಂದು ಹೆಮ್ಮೆ ಅನ್ಸುತ್ತೆ. ಬೊಮ್ಮೇಗೌಡರಿಗೆ ವಿಶೇಷವಾಗಿ ಒಂದು ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಜೋರಾಗಿ ಮಾತಾಡು.
ಸಂತೋಷ ಆಯ್ತು.
ಸಂತೋಷ ಆಗಿ ಫಸ್ಟ್ ಟೈಮ್ ಬಂದಿದ್ದೀವಿ, ಖುಷಿ ಆಯ್ತೈತೆ.
ಎಷ್ಟು ಮುದ್ದೆ ತಿಂದಿದ್ದೀರಾ?
ಐದು ಮುದ್ದೆ ಇನ್ನೂರು ಗ್ರಾಮ್.
ಇದಕ್ಕಿಂತ ಮುಂಚೆ ಎಲ್ಲಾರು ಭಾಗವಹಿಸಿದ್ರೆ?
ಎಲ್ಲೂ ಹೋಗಿಲ್ಲ, ಇದೇ ಫಸ್ಟ್ ಟೈಮ್.
ಈಗ ಮುಂದಿನ ಸರಿ ಬೇರೆ ಬೇರೆ ಕಡೆ ಎಲ್ಲಾದ್ರೂ ಈ ತರ ಸ್ಪರ್ಧೆ ಸಿಕ್ಕರೆ ಭಾಗವಹಿಸ್ತೀರಾ?
ಭಾಗವಹಿಸ್ತಂತದ್ದು.
ಈಗೇನ್ ಟ್ರಸ್ಟ್ ಇವಾಗೇನ್ ವತಿಯಿಂದ ಇವಾಗೇನು ಆರ್ಗನೈಸರ್ ಮಾಡಿದ್ರೆ ಏನ್ ಹೇಳಕ್ಕೆ ಇಷ್ಟ ಅವ್ರ ಬಗ್ಗೆ?
ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ ಊಟ ಎಲ್ಲ ಇದು.
ಅವರು ಚೆನ್ನಾಗಿ ಮಾಡಿದ್ರು, ಚೆನ್ನಾಗಿ ಮಾಡಿದ್ರು, ಚೆನ್ನಾಗಿ ಇನ್ನೂ ಟ್ರಸ್ಟ್ ಮುಂದುವರಿಲಿ, ಅವರು ಇನ್ನೂ ಯಶಸ್ವಿಯಾಗಿ ಬೆಳೀಲಿ.
ತುಂಬಾ ಚೆನ್ನಾಗಿ ಅರೇಂಜ್ ಮಾಡ್ತಾರೆ. ಈ ಬೊಮ್ಮೇಗೌಡ ದಶಮುಖ ಪತ್ರಿಕೆ ನಾನು ಸುಮ್ಮ ಸ್ಟಾರ್ಟಿಂಗ್ ಮಾಡಿದಾಗಿಂದ ಜೊತೆಲಿ ಇದ್ದೀನಿ. ಆದ್ರೆ ತುಂಬಾ ಚೆನ್ನಾಗಿ ಎಲ್ಲಾ ಕಡೆ ಇದು ಅರೇಂಜ್ ಮಾಡ್ತಾರೆ. ಫಸ್ಟ್ ಯಡೂರಲ್ಲಿ ಮಾಡಿದ್ರು, ತುಂಬಾ ಚೆನ್ನಾಗಿ ಇತ್ತು. ಈಗಲೂ ಅದೇ ತರ ಇವತ್ತು ಅರೇಂಜ್ ಮಾಡಿ ತುಂಬಾ ಚೆನ್ನಾಗಿತ್ತು. ಈ ಹುಡುಗ ಫಸ್ಟ್ ಟೈಮ್ ಮಾಡಿದ್ದಾನೆ. ಅಲ್ಲಿ ನಮ್ಮ ಏರಿಯಾದಲ್ಲಿ ಇರೋದು, ನಮ್ಮ ನಾವೇ ಧೈರ್ಯ ತುಂಬಿ ಅವ್ರಿಗೆ ಬಾರ ಇದೊಂದ್ಸರಿ ಭಾಗವಹಿಸಂದಿದ್ದಕ್ಕೆ ಬಂದಿದ್ದಕ್ಕೆ ಮೂರನೇ ಪ್ಲೇಸ್ ಸಿಕ್ತು. ಸಿಕ್ಕಿ ತುಂಬಾ ಖುಷಿ ಆಯ್ತು. ಇದೇ ತರ ಹುಡುಗರು ಬೆಳೀಲಿ, ಹಂಗೆ ಪತ್ರಿಕೆ ಮಾಧ್ಯಮ ತುಂಬಾ ಚೆನ್ನಾಗಿ ಬೆಳೀಲಿ, ಬೊಮ್ಮೇಗೌಡ ಟ್ರಸ್ಟ್ ಚೆನ್ನಾಗಿ ಬೆಳೀಲಿ ಅಂತ ನಾವು ಕೇಳ್ಕೊಂತೀರಿ.
ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದೀರಾ, ನಿಮ್ಗೆ ಏನ್ ಅನಿಸ್ತು?
ಮೇಡಮ್, ಇದೇ ನನ್ನ ಫಸ್ಟ್ ಟೈಮ್. ನನಗೆ ನಮ್ಮ ಇವರು ರಮೇಶ್ ಅಣ್ಣ ಅಂತ ಹೇಳ್ಬಿಟ್ಟು ಮಂಡ್ಯದವರು, ಅವರು ಕೋಪ್ರೇಟ್ ಮಾಡಿದ್ರು ನಮಗೆ. ಹಾಗಾಗಿ ನಾನು ಸರಿ ಒಂದ್ಸರಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಬೆಳಿಗ್ಗೆ ಟಿಫನ್ ಮಾಡಿದ್ದೆ ನಾನು, ಮತ್ತೆ ಹತ್ತುವರೆಯಲ್ಲಿ ಊಟ ಮಾಡಿದ್ದೆ. ಅದಾದ ನಂತರ ಒಂದೂವರೆಗೆ ಆರು ಮುದ್ದೆ, ಆ ಒಂದು ಒಂದು ಮುದ್ದೆ ಬಂದ್ಬಿಟ್ಟು ಅರ್ಧ ಕೆ ಜಿ ಬರುತ್ತೆ. ಆರು ಮುದ್ದೆ ತಿಂದಿದ್ದೀವಿ. ಆರು ಮುದ್ದೆ ನಮ್ಗೆ ಮೂರು ಕೆ ಜಿಗೆ ಐವತ್ತು ಗ್ರಾಮ್ ಕಡಿಮೆ ಆಯಿತು. ಹಂಗಾಗಿ ನನಗೆ ಫಸ್ಟ್ ಪ್ರೈಸ್ ಬರೋದ್ರಿಂದ, ಆ, ಈಗ ನನಗೆ ಐವತ್ತು ಗ್ರಾಮ್ ಕಡಿಮೆ ಇರೋದ್ರಿಂದ ನನಗೆ ಎರಡನೇ ಪ್ರೈಸ್ ಬಂದಿದೆ.